ಹಾಯ್ ಎಲ್ರಿಗೂ good morning, welcome back to Sumashree vlogs. ನಾನಿವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮನ ಸೋದರ ಮಾವ ತೀರ್ಕೊಂಡಿದ್ರು ನಿನ್ನೆ. ಅವ್ರದ್ದು ಹನ್ನೊಂದನೇ ದಿನದ ಕಾರ್ಯ ಇತ್ತು. ನಾವು ನಮ್ಮ ಕಸಿನ್ ಬಿಂದು, ಸ್ವಾಮಿ ಎಲ್ಲ ಬೆಂಗಳೂರಿಂದ ಅದು ಕಾರ್ಯಕ್ಕೆ ಹೋಗಿದ್ವಿ. ಅದನ್ನು ಮುಗಿಸ್ಕೊಂಡು ಸಂಜೆ ಆಯಿತು. ಬೆಳಗ್ಗೆ ಎದ್ದು ಹೋದ್ರಾಯಿತು ಬೆಂಗಳೂರಿಗೆ ಅಂತ ಹೇಳಿ ಎಲ್ಲರೂ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮನ ಮನೇಲಿ ಆಲ್ಟ್ ಮಾಡಿದ್ದು ಬೆಳಗ್ಗೆ ಬೆಂಗ್ಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲ ಇದ್ವಲ್ಲ ನಾವು, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಇದ್ವಲ್ಲ, ರಜಾ ಇತ್ತು ಅಂತ ಹೇಳಿ ಎಲ್ಲಿಗಾದರೂ ಹೋಗಿದ್ದು ಹೋಗೋಣ, ಹೇಗಿದ್ರು ರಜಾ ಇದೆ, ಬೆಂಗಳೂರಿಗೆ ಸಂಜೆ ಅಷ್ಟರೊಳಗಡೆ ಹೋಗೋ ಹಾಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಮೇಲ್ಕೋಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಈಗ ನಾವು ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ನೀವು ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಾ ಇರೋದಾದರೆ ದಯವಿಟ್ಟು Sumashree vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಮನೆಯಿಂದ ಹೊರಡೋದೇ ಸ್ವಲ್ಪ ಲೇಟ್ ಆಗೋಯಿತು. ನಾವು ಬೆಟ್ಟದ ಹತ್ರ ಹೋಗೋಷ್ಟೊತ್ತಿಗೆ ಕರೆಕ್ಟಾಗಿ ಹನ್ನೆರಡು ಗಂಟೆ ಒಂದು ಗಂಟೆ ಬಿಸಿಲು ಟೈಮು. ಬೆಟ್ಟ ಹತ್ತೋಷ್ಟೊತ್ತಿಗೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಷ್ಟೊಂದೇನು ರಶ್ ಇರಲಿಲ್ಲ. ಸಂಡೇ ಆದರೂ ಕೂಡ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ರಶ್ ಏನಿರಲಿಲ್ಲ, ಫ್ರೀಯಾಗೇ ಇತ್ತು. ಸೊ ಹತ್ತೋದಕ್ಕೇನಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಎಲ್ಲರೂ ಬೆಟ್ಟ ಹತ್ತಾ ಇದ್ದೀವಿ. ನಾವು ಓನ್ ವೆಹಿಕಲಲ್ಲೇ ಬಂದಿದ್ದರಿಂದ ಅರ್ಧ ಬೆಟ್ಟದವರೆಗೂ.
ಬಂದ್ವಿ. ಇಲ್ಲ ಅಂದರೆ ಓನ್ ವೆಹಿಕಲ್ ಇಲ್ಲ ಅಂದರೂ ಕೂಡ ಆಟೋ ವ್ಯವಸ್ಥೆ ಇರುತ್ತೆ. ಬಸ್ಸಲ್ಲಿ ಬಂದರೂ ಕೂಡ ಆಟೋದಲ್ಲಿ ತಂದು ಅರ್ಧ ಬೆಟ್ಟದ ತನಕ ಬಿಟ್ಕೊಡ್ತಾರೆ. ಫುಲ್ ಬೆಟ್ಟ ಹತ್ತಿದ್ರೆ ಒಂದು ನಾನ್ನೂರು ಮೆಟ್ಲಷ್ಟು ಮೆಟ್ಲಿರುತ್ತೆ. ಅರ್ಧ ಬೆಟ್ಟದವರೆಗೂ ಬಂದರೆ ಒಂದು ನೂರೈವತ್ತು ಮೆಟ್ಲು, ನೂರ ಎಂಬತ್ತು ಮೆಟ್ಲು ಹತ್ಬೇಕಷ್ಟೇ. ಆರಾಮಾಗಿ ಹತ್ಬಿಡ್ಬೋದು, ಏನು ಹಿಂಸೆ ಅಂತ ಅನಿಸೋದಿಲ್ಲ. ನೋಡಿ, ಮಕ್ಕಳು ಇಲ್ಲಿ ಯಾರೋ ತಾತ ನಾಮ ಹಾಕ್ತಾ ಇದ್ದಾರೆ ಅಂತೇಳಿ ನಾವು ಕೆಳಗಡೆಯಿಂದ ಮೇಲ್ಗಡೆ ಬರೋಷ್ಟ್ರೊಳಗಡೆ ನಮಗಿಂತ ಮುಂಚೆನೇ ಬಂದು ಎಲ್ಲರೂ ನಾಮ ಹಾಕ್ಸ್ಕೊತಾ ಕೂತಿದ್ರು. ನಾವು ನಾವು ಹಾಕಿಸ್ಕೋಬಾರ್ದು, ಬೇಡ ಕಣ್ರು ಅಂದ್ರು ಕೇಳಲಿಲ್ಲ, ನಮ್ಗೆ ಇಷ್ಟ ನಾವು ಹಾಕಿಸ್ಕೋತೀವಿ ಅಂತ ಹಾಕಿಸ್ಕೊತಾ ಇದ್ದಾರೆ.
ಏನು ಕಿತ್ತಾಡ್ತಾ ಇಲ್ಲ ಅವು.
ಹ್ಮ್ ಕಳ್ಳೀತು ಚೆಲ್ತಾ ಇದೆ.
ಅಲ್ಲಿ ಓಪನ್ ಮಾಡಲ್ಲ, ಕೆಳಗಡೆ ತೂತ್ ಮಾಡ್ಬಿಡ್ತವೆ. ಕ್ಯಾಪು ಒಂದೊಂದು ತೆಗಿಯಲ್ಲ, ಕೆಳಗಡೆಯಿಂದ ಕಿತ್ತಾಕ್ಬಿಡ್ತಾವ ಅಲ್ಲ.
ಬೆಟ್ಟದ ಮೇಲಿಂದ ಮೇಲ್ಕೋಟೆ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು.
ಬೆಟ್ಟದಲ್ಲಿ ಅಷ್ಟೊಂದು ರಶ್ ಏನಿರಲಿಲ್ಲ, ಎಲ್ಲ ಬೇಗ ಬೇಗ ಮೂವ್ ಆಗ್ತಾಯಿದ್ರು, ಬೇಗ ದರ್ಶನ ಆಯಿತು. ಯೋಗ ನರಸಿಂಹ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ಆಗಲೇ ಕೆಳಗಡೆ ಇಳೀತಾ ಇದ್ದೀವಿ. ಮೇಲ್ಕೋಟೆಗೆ ಬಂದ ಮೇಲೆ ಮೇಲ್ಕೋಟೆ ಪುಳಿಯೋಗರೆ ರುಚಿ ನೋಡದೇ ಇದ್ದರೆ ಹೇಗೆ? ಅದಕ್ಕೆ ಎಲ್ಲರೂ ಅಲ್ಲೇ ಒಂದೆರಡು ಪ್ಲೇಟ್ ಪುಳಿಯೋಗರೆ ತೊಗೊಂಡು ಹೇಗಿರುತ್ತೆ ಅಂತ ತಿಂದು ನೋಡೋಣ ಅಂತ ಹೇಳಿ ಪುಳಿಯೋಗರೆ ತೊಗೊಂಡು ತಿಂತಾಯಿದ್ದೀವಿ. ಮೇಲ್ಕೋಟೆನಲ್ಲಿ ಪುಳಿಯೋಗರೆ ಫೇಮಸ್ಸು. ಮೇಲ್ಕೋಟೆ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಾವು ಕೂಡ ಪ್ರತಿ ಸಲ ಬಂದಾಗಲೂ ಪುಳಿಯೋಗರೆ ತಗೊಂಡು ತಿನ್ಕೊಂಡೇ ಹೋಗೋದು, ಯಾಕೆ ಅಂದರೆ ಮೇಲ್ಕೋಟೆ ಪುಳಿಯೋಗರೆ ರುಚಿ ಅಷ್ಟು ಚೆನ್ನಾಗಿರುತ್ತೆ.
ಬೆಟ್ಟದಿಂದ ಇಳಿದು ಕಲ್ಯಾಣಿಗೆ ಬಂದಿದ್ದೀವಿ. ಕಲ್ಯಾಣಿ ತುಂಬ ದೂರ ಏನು ಹೋಗ್ಬೇಕಾಗಿಲ್ಲ, ಬೆಟ್ಟದ ಪಕ್ಕನೇ ಇದೆ.
ಎಷ್ಟೊಂದೈತಿ ಅಲ್ವಾ ಮೀನು.
ಈ ಕಲ್ಯಾಣಿ ತುಂಬ ದೊಡ್ಡದಾಗಿ ವಿಶಾಲವಾಗಿದೆ. ಅದರೊಳಗಡೆ ಎಷ್ಟೊಂದು ಮೀನುಗಳಿತ್ತಂದರೆ ನಮ್ಮ ಹುಡುಗರು ಆ ಮೀನುಗಳು ನೋಡೋದು ಬಿಟ್ಟು ಮೇಲ್ಗಡೆಗೆ ಬರ್ತಾನೆ ಇಲ್ಲ, ಮೀನು ಜೊತೆನೇ ಆಟಾಡ್ತೀನಿ ಅಂತ ಹೇಳಿ ನಿಂತಿದ್ರು. ನೋಡಿ ಕಲ್ಯಾಣಿ ಸುತ್ತ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಸುಮಾರು ಫಿಲಮ್ ಶೂಟಿಂಗ್ಗಳೆಲ್ಲ ಮಾಡ್ತಾರೆ. ಮತ್ತು ಈಗೇನಪ್ಪ ಅಂದರೆ ಎಲ್ಲ ಮದುವೆ ಜೋಡಿಗಳದ್ದು ಫೋಟೋಶೂಟ್ ಈಗ ಪ್ರೀ ವೆಡ್ಡಿಂಗ್ ಶೂಟು ಟ್ರೆಂಡಲ್ಲಿರೋದ್ರಿಂದ ಜಾಸ್ತಿ ಎಲ್ಲರೂ ಫೋಟೋ ಶೂಟ್ ಮಾಡಿಸೋದಕ್ಕೆ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದಕ್ಕೆ ಮೇಲ್ಕೋಟೆಗೆ ಬರ್ತಾರೆ. ಮತ್ತು ಭರತನಾಟ್ಯ ಭರತನಾಟ್ಯ ಕಲಿತಾ ಇರ್ತಾರಲ್ಲ ಅವರು ಫೋಟೋಶೂಟ್ ಮಾಡಿಸೋದಕ್ಕೆ ಅಂತ ಹೇಳಿ ಎಲ್ಲ ಇಲ್ಲಿ ಬಂದು ತುಂಬ ಫೋಟೋಶೂಟ್ಗಳನ್ನ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಮಂಟಪ ನೆನಪಿದ್ಯಾ? ಸ್ಪರ್ಶ ಫಿಲಮಲ್ಲಿ ಬರುತ್ತೆ ಚಂದಕ್ಕಿಂತ ಚಂದ ನೀನೇ ಸುಂದರ ಸಾಂಗು, ಅದಿಲ್ಲೇ ಶೂಟ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳೆಲ್ಲ ತುಂಬ ತಣ್ಣಗಿತ್ತು ಅದರ ಒಳಗಡೆ ಕೂರೋದಕ್ಕೆ. ಇದು ಅಕ್ಕ ತಂಗಿಯರ ಕೊಳ ಅಂತ ಹೇಳ್ತಾರೆ. ಇದು ಈಗ ನೋಡ್ತಾ ಇರೋದು ನಾವು ಅಕ್ಕನ ಕೊಳ. ಇದರಲ್ಲಿ ನೀರೇನು ಅಷ್ಟೊಂದು ಚೆನ್ನಾಗಿಲ್ಲ, ತಂಗಿ ಕೊಳದಲ್ಲಿ ನೀರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಐತಿಹಾಸಿಕ ಪುರಾಣ ಕತೆ ಏನೇನೋ ಹೇಳ್ತಾರೆ. ಅದೇ ರೀತಿ ಅಕ್ಕ ತಂಗಿಯರ ಕೊಳಕ್ಕೂ ಕೂಡ ಒಂದು ಕತೆ ಇದೆ. ಏನಪ್ಪ ಅಂದರೆ ಶ್ರೀಮಂತ ಮನೆತನದ ಇಬ್ಬರು ಅಕ್ಕ ತಂಗಿಯರಿದ್ರಂತೆ. ಅವರು ಜನರದ್ದು ಒಳ್ಳೇದ ಒಳ್ಳೇದಾಗಬೇಕು ಅಂತ ಹೇಳಿ ಇಬ್ಬರು ನೀರಿಗೆ ಅವಶ್ಯಕತೆ ಇರುತ್ತಲ್ವ, ಇಬ್ಬರು ಕೊಳವನ್ನು ಕಟ್ಸೋಣ ಅಂತ ನಿರ್ಧಾರ ಮಾಡ್ತಾರಂತೆ. ಬಟ್ ಅಕ್ಕ ಏನಪ್ಪ ಅಂದರೆ ನನಗೆ ಕೊಳವನ್ನು ಕಟ್ಸೋಕೆ ಇಷ್ಟು ದುಡ್ಡು ಖರ್ಚಾಗ್ಬಿಡುತ್ತೆ, ಇಷ್ಟಾಗ್ಬಿಡುತ್ತೆ ಅಂತ ದುಡ್ಡನ್ನು ಲೆಕ್ಕಾಚಾರ ಮಾಡ್ತಾನೆ ಇದ್ಲಂತೆ. ಆದರೆ ತಂಗಿ ಎಷ್ಟಾದರೂ ಪರವಾಗಿಲ್ಲ, ಜನರಿಗೆ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇರೋದು ಅಂತ ಹೇಳಿ ದುಡ್ಡನ್ನು ಲೆಕ್ಕ ಹಾಕ್ಲಿಲ್ವಂತೆ. ಎಷ್ಟು ಖರ್ಚಾಗುತ್ತೆ ಅಷ್ಟನ್ನು ಖರ್ಚು ಮಾಡಿ ಕೊಳವನ್ನು ಕಟ್ಸಿದ್ಲಂತೆ. ನಾವೀಗ ನೋಡ್ತಾ ಇರೋದು ತಂಗಿ ಕೊಳ. ಇದರಲ್ಲಿ ನೀರು ಚೆನ್ನಾಗಿದೆ, ಮೀನುಗಳು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೇನೆ ಅಕ್ಕ ದುಡ್ಡನ್ನು ಲೆಕ್ಕಾಚಾರ ಹಾಕಿದ್ಲು. ಅವಳ ಮನಸ್ಸು ಚಂಚಲ ಆಯಿತು, ಅವಳ ಮನಸ್ಸು ಅಷ್ಟು ಶುದ್ಧವಾಗಿಲ್ಲ, ಅದಕ್ಕೆ ಅವಳ ಕೊಳದ ನೀರು ಚೆನ್ನಾಗಿಲ್ಲ. ತಂಗಿ ಮನಸ್ಸು ಶುದ್ಧವಾಗಿದೆ, ಅದರಿಂದ ಅವಳ ಕೊಳದ ನೀರು ಕೂಡ ಶುದ್ಧವಾಗಿದೆ ಅಂತ ಹೇಳಿ ಬೆಟ್ಟದ ಮೇಲಿರೋ ಶ್ರೀಮಂತ ಮನೆಗೆ ತಂಗಿ ಕೊಳದ ನೀರು.
ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು ಅಂತ ಪುರಾಣ ಕಥೆ ಇರುತ್ತೆ. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇರುವಂಥ ಪ್ಲೇಸು ರಾಜಗೋಪುರ. ನೋಡಿ, ಎಷ್ಟು ದೊಡ್ಡದಾಗಿರುವಂಥ ಗೋಪುರ ಕಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ಸುಮಾರು ಫಿಲಮ್ ಶೂಟಿಂಗ್ಗಳನ್ನ ಮಾಡಿದ್ದಾರೆ.
ಇವತ್ತು ಖಾಲಿ, ಅಷ್ಟು ರಶ್ಶೇ ಇಲ್ಲ ಇವತ್ತು.
ಸಿಂಹಾದ್ರಿಯ ಸಿಂಹ ಫಿಲಮಲ್ಲಿ ವಿಷ್ಣುವರ್ಧನ್ ಅವರು ಕುತ್ಕೊಂಡು ಮಲ್ಕೊಂಡು ಶೂಟಿಂಗ್ ಮಾಡುವಂಥ ಸೀನ್ ಹಾಕಿದಾರಲ್ಲ, ಆ ಸೆಟ್ ಇಲ್ಲೇ ಹಾಕಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ತುಂಬ ಫಿಲಮ್ಗಳು ಶೂಟಿಂಗ್ ಮಾಡ್ತಾರೆ.
ಹ್ಮ್ ಒಂದ್ ನಿಮಿಷ.
ಅಮ್ಮಲ್ ನಿನ್ ಫೋನ್ ಕೊಡಿಲಿ, ಒಂದ್ ರೀಲ್ಸ್ ಇದ್ ಮಾಡ್ಬೇಕು. ಗಾಣ ಅಯ್ಯೋ. ಬನ್ನಿ ಬನ್ನಿ
ನೋಡಲಿ, ಕಾಣಿಸ್ತೈತಿ ರೋಡು.
ಬನ್ನಿ ಬನ್ನಿ.
ಕಳ್ಸಿದ್ರಾಯ್ತು ಫೋನ್ಗಳೇನ್ ಮಸ್ತಾಗವಲ್ಲ.
ಮಮ್ಮು ಫೋನೇ ಬತ್ತಾ?
ಭಯ ಪಡ್ಬೇಡ. ಅಲ್ಲಿ ಬಿಂದು ಅಂತ ಹೇಳಲ್ಲ, ಅಲ್ಗ್ ಹೋಗದ? ಹ್ಮ್ ಅಪ್ಪನ್ ತೋರ್ಸೋಣ ನಿಮ್ ಪಪ್ಪನ.
ನನ್ನ ಮಗನೇ.
ಯಾರು? ಓಹೋ, ಹೇಳ್ರಿ ವೇಣು ಅವರೇ, ಮೇಲ್ಕೋಟೆಲಿ ಇದ್ದೀನಿ ಹೇಳ್ರಿ.
ಅವ್ರೇನ್ ಮಾಡೋರೆ, ಮಲಯಾಳಿ ಬಸ್ ಅವರು ದುಡ್ಡು ತಗೊಂಡು.
ಇಲ್ಲ ಮಗ, ಅದು.
ನಾವೀಗ ನೆಕ್ಸ್ಟ್ ಹೋಗ್ತಾ ಇರುವಂಥ ಪ್ಲೇಸ್ ಧನುಷ್ಕೋಟಿ. ಇದು ಊರಿಂದ ಸ್ವಲ್ಪ ಹೊರಗಡೆ ಆದಂಗಿದೆ. ಇಲ್ಲಿಗೆ ವೀಕ್ ಡೇಸಲ್ಲಿ ಹೋಗೋದಾದರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ಒಬ್ಬರು ಇಬ್ಬರೇ ಹೋಗೋದಾದರೆ, ಇಲ್ಲ ಕಾಲೇಜಿಂದ ಬರೀ ಹುಡುಗಿರು ಬ್ಯಾಚ್ಗಳೇ ಬರುತ್ತಲ್ಲ, ಆ ಥರ ಹೋಗೋದಾದರೆ ಸ್ವಲ್ಪ ಹುಷಾರಾಗಿರಬೇಕು. ವೀಕ್ ಡೇಸಲ್ಲಿ ಜನ ಜಾಸ್ತಿ ಇರೋದಿಲ್ಲ ಅಲ್ವಾ? ಅದೇ ವೀಕೆಂಡ್ಸ್ಗಳಾದರೆ, ಶನಿವಾರ ಭಾನುವಾರ ಆದರೆ ಸ್ವಲ್ಪ ಜನ ಇರ್ತಾರೆ, ಏನು ಭಯ ಅಂತ ಅನಿಸಲ್ಲ. ನೋಡಿ, ಸ್ವಲ್ಪ ಅಲ್ಲಿ ದೂರ ಹೋಗೋದ್ರಿಂದ ಅಕ್ಕಪಕ್ಕ ಸ್ವಲ್ಪ ಕಾಡನ್ ಥರ ಇದೆ. ನಮ್ಮ ಹುಷಾರಿನಲ್ಲಿ ನಾವಿರಬೇಕು. ಈಗ ಧನುಷ್ಕೋಟಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಮೆಟ್ಲಷ್ಟೇ, ಜಾಸ್ತಿ ದೂರ ಏನು ಹತ್ತೋದಿರೋದಿಲ್ಲ, ಆರಾಮಾಗಿ ಹತ್ಬಿಡ್ಬೋದು. ಈ ಜಾಗದ ಬಗ್ಗೆ ಕೂಡ ಒಂದು ಪುರಾಣದ ಕತೆ ಇದೆ. ಏನಪ್ಪ ಅಂದರೆ, ರಾಮ ಮತ್ತು ಸೀತೆ ಇಬ್ಬರು ವನವಾಸಕ್ಕೆ ಬಂದಿದ್ದಾಗ ಸೀತೆಗೆ ನೀರಿನ ಅವಶ್ಯಕತೆ ಬರುತ್ತಂತೆ. ಎಲ್ಲೂ ನೋಡಿದ್ರು ಎಲ್ಲೂ ಹುಡುಕಿದ್ರು ನೀರು ಸಿಗೋದಿಲ್ವಂತೆ. ಆವಾಗ ರಾಮ ತನ್ನ ಬಿಲ್ಲು ಬಾಣದಿಂದ ಬಾಣವನ್ನು ಬಿಟ್ಟು ಈ ಜಾಗದಲ್ಲಿ ನೀರನ್ನು ಬರೆಸ್ತಾನಂತೆ. ಅದಕ್ಕೆ.
ಈ ಜಾಗ ತುಂಬ ಪ್ರಸಿದ್ಧಿಯಾಗಿದೆ. ರಾಮ ಓಡಾಡಿರೋ ಜಾಗ ಪುಣ್ಯಕ್ಷೇತ್ರ ಅಂತ ಹೇಳಿ ಇದನ್ನು ಧನುಷ್ಕೋಟಿ ಅಂತ ಕರೀತಾರೆ. ಎಷ್ಟೇ ಬಿಸಿಲಿರಲಿ, ಮಳೆ ಇರಲಿ, ಬ ಬರಗಾಲ ಬರಲಿ, ಈ ಜಾಗದಲ್ಲಿ ಮಾತ್ರ ನೀರು ಯಾವಾಗಲೂ ಬತ್ತಿಲ್ವಂತೆ, ಯಾವಾಗಲೂ ನೀರಿರುತ್ತೆ ಅಂತ ಹೇಳ್ತಾ ಇರ್ತಾರೆ.
ಸಾಕು ಸಾಕು ಬೇಡ, ಬೀಳ್ತೀವಿ. ಎಷ್ಟ್ ಮಾತಾಡಂಗೆ ಕೊಟ್ಟ ಕೊಟ್ಟ ನಂಗೆ ಏರ್ಬಿಡ್ತಾನೆ. ಏನ್ ಬೇಕು ನೋಡಿ, ಎಷ್ಟು ಅಗ್ಲ ಹೊಡೆದ ಅದು.
ಹೆಂಗಾಗದೆ ಅಂತ ಯಾನ್ನ?
ಗಣ, ಹೊಟ್ಟೆ ಹಸಿತಾ ಇದೆಯಾ? ಸುಸ್ತಾಯ್ತಾ?
ಬಿದೋಯ್ತಪ್ಪ.
ಧನುಷ್ಕೋಟಿ ಮೇಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸಂಜೆ ಆಯಿತು, ಎಷ್ಟು ಪ್ರಶಾಂತವಾಗಿದೆ. ಧನುಷ್ಕೋಟಿ ಮೇಲಿಂದ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಓದಿಕೆತಾ.
ಮೇಲ್ಕೋಟೆನಲ್ಲಿ ಎಲ್ಲ ಜಾಗಗಳು ಕೂಡ ತುಂಬಾ ಚೆನ್ನಾಗಿದೆ. ಈ ಸಮ್ಮರ್ನಲ್ಲಿ ಎಲ್ಲಾದರೂ ನೀವು ಒಂದಿನ ಪ್ರವಾಸ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ಮೇಲುಕೋಟೆ ತುಂಬ ಉತ್ತಮವಾದ ಜಾಗ ಅಂತ ಹೇಳ್ಬೋದು. ಮತ್ತು ಕಾಲೇಜಿಂದ ಫ್ರೆಂಡ್ಸ್ಗಳೆಲ್ಲ ಬಂದು ಓಡಾಡ್ಕೊಂಡು ಹೋಗ್ತೀವಿ, ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ ಅನ್ನೋದಾದರೆ ಮೇಲ್ಕೋಟೆನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತು ಇಲ್ಲಿ ತುಂಬ ಫಿಲಮ್ ಶೂಟಿಂಗ್ಗಳೆಲ್ಲ ಮಾಡಿರ್ತಾರಲ್ವ, ಅದನ್ನು ನೋಡೋದಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಪ್ಲೇಸಲ್ಲಿ ಆ ಫಿಲಮ್ ತೆಗ್ದಿದ್ರು, ಈ ಪ್ಲೇಸಲ್ಲಿ ಈ ಫಿಲಮ್ ತೆಗ್ದಿದ್ರು ಅಂತ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಹೋಗ್ಬೋದು. ಮತ್ತು ಇವಾಗ ಪ್ರೀ ವೆಡ್ಡಿಂಗ್ ಶೂಟ್ಸು ಎಲ್ಲ ಮಾಡ್ತಾರಲ್ವ, ಅದಕ್ಕೂ ಕೂಡ ಈ ಜಾಗ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಶೂಟಿಂಗ್ ಮಾಡ್ಕೋಬೋದು, ಫೋಟೋಸ್ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಎಲ್ಲ ಪ್ಲೇಸ್ನು ನೋಡ್ಕೊಂಡು ಬಂದ್ವಿ. ಮತ್ತು ಮಧ್ಯಾಹ್ನದ ಊಟಕ್ಕೆ ಎಲ್ಲಾದರೂ ಆಚೆ ಹೋಟ್ಲಲ್ಲಿ ತಿಂತೀವಿ ಅಂತ ಪ್ಲ್ಯಾನ್ ಮಾಡೋದಾದರೆ ಸುಬ್ಬಣ್ಣ ಮೆಸ್ ಅಂತ ಇದೆ, ಅಲ್ಲಿ ತುಂಬ ಚೆನ್ನಾಗಿ ಊಟ ಸಿಗುತ್ತೆ. ನೀವು ಮೇಲ್ಕೋಟೆಗೆ ಬಂದಾಗ ಆ ಮೆಸ್ನ ಒಂದು ಸಲ ಭೇಟಿ ಮಾಡ್ಬೋದು. ನಾವು ಮೇಲ್ಕೋಟೆಯಿಂದ ಬಂದು ನೈಟ್ ಊಟನ ಅಮ್ಮ ಮನೆಯಲ್ಲೇ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.